ಆಳಂದ ಜೆಪಿ ಪ್ರೌಢಶಾಲೆಗೆ ಕ್ರೀಡಾಕೂಟದಲ್ಲಿ ಹೊರಹೊಮ್ಮಿದ ಕೀರ್ತಿ. ಇಂದು ಆಳಂದ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಲಾದ ಕ್ರೀಡಾಕೂಟದಲ್ಲಿ ಮಾಡಿಯಾಳದ ಜೆಪಿ ಪ್ರೌಢಶಾಲೆ ಸಂಕೀರ್ತನೀಯವಾಗಿದೆ. ಶಾಲೆಯ ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧೆಗಳಲ್ಲಿ ಚೊಚ್ಚಲ ಪ್ರದರ್ಶನ ಮಾಡಿ ಶಾಲೆಗೆ ಮಾನ್ಸ ಮತ್ತು ಕೀರ್ತಿಯನ್ನ ತಂದುಕೊಟ್ಟಿದ್ದಾರೆ. ಪ್ರಮುಖ ಫಲಿತಾಂಶಗಳು: ಬಾಲಕರ ಖೋಖೋ ಜೆಪಿ ಪ್ರೌಢಶಾಲೆ ದ್ವಿತೀಯ ಸ್ಥಾನ, ಬಾಲಕಿಯರ 800 ಮೀಟರ್ ಭಾಗ್ಯಶ್ರೀ ಪೊದ್ದಾರ ಪ್ರಥಮ ಸ್ಥಾನ, 800 ಮೀಟರ್ ಶ್ರೀಕಾಂತ್ ದೊಡ್ಡಮನಿ ಪ್ರಥಮ, 400 ಮೀಟರ್ ಸಾಗರ್ ಹರಳಯ್ಯ ಪ್ರಥಮ. ಶಾಲೆಯ ಈ ಯಶಸ್ಸು ಆಡಳಿತ ಮಂಡಳಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಕೇಂದ್ರೀಯ ಅಧಿಕಾರಿಗಳು, ಮುಖ್ಯೋಪಾಧ್ಯಾಯರು, ದೈಹಿಕ ಶಿಕ್ಷಕರು ಮತ್ತು ಶಿಕ್ಷಕ ಶಿಕ್ಷಕಿಯವರು ಮನನೀಯ ಪ್ರಯತ್ನ ಹಾಗೂ ಮಾರ್ಗದರ್ಶನದ ಫಲವೆಂದೇ ವರದಿಗಳು ಸಾರಿವೆ. ಶಾಲಾ ವಲಯದ ಹಿರಿಯರು ಮತ್ತು ದೈನಂದಿನ ತರಬೇತಿ ಜತೆಗೂಡಿ ವಿದ್ಯಾರ್ಥಿಗಳ ಪರಿಶ್ರಮವನ್ನ ಸ್ಮರಿಸುತ್ತಿದ್ದಾರೆ. ಪೋಷಕರು ಮತ್ತು ಸಮುದಾಯದವರಿಂದಲೂ ಹೆಚ್ಚು ಸಂತೋಷವು ಕಣ್ಮರೆಯಾಗಲಿಲ್ಲ, ಶಾಲಾ ಮುಖ್ಯೋಪಾಧ್ಯಾಯರು ಹೇಳಿದ್ದಾರೆ. ವಿದ್ಯಾರ್ಥಿಗಳು ಕಠಿಣ ಅಭ್ಯಾಸ ಹಾಗೂ ಆತ್ಮವಿಶ್ವಾಸದಿಂದ ಈ ಸಾಧನೆ ತೋರಿದ್ದಾರೆ. ಶಿಕ್ಷಕರ ಮಾರ್ಗದರ್ಶನ ಮತ್ತು ದೈಹಿಕ ಶಿಕ್ಷಣದ ಪ್ರೋತ್ಸಾಹವೇ ಮುಖ್ಯ ಕಾರಣ. ಇಂತಹ ಸಾಧನೆಗಳು ಶಾಲೆಯ ಶೈಕ್ಷಣಿಕ ಮತ್ತು ಹವ್ಯಾಸಿ ಗುರಿಗಳಿಗೆ ಶಕ್ತಿ ನೀಡುತ್ತವೆ. ದೈಹಿಕ ಶಿಕ್ಷಕರು ಮತ್ತು ಸಹ ಶಿಕ್ಷಕಿಯರು ಕೂಡ ಈ ಕ್ರೀಡಾ ಸಾಧನೆಗೆ ಅಭಿನಂದನೆಗಳನ್ನ ಅರ್ಪಿಸಿದ್ರು ಮತ್ತು ಮುಂದಿನ ಸ್ಪರ್ಧೆಗಳಿಗೂ ವಿದ್ಯಾರ್ಥಿಗಳನ್ನ ತಯಾರಿಸುವುದು ಮುಂದುವರಿಸುತ್ತೇವೆ ಎಂದು ತಿಳಿಸಿದ್ದಾರೆ. ಕ್ರೀಡಾಕೂಟದ ನಂತರ ವಿಜೇತರಿಗೆ ಪದಕಗಳು, ಪ್ರಮಾಣ ಪತ್ರಗಳು ಹಾಗೂ ಸ್ಮರಣಿಕೆ ನೀಡಿ ಸನ್ಮಾನಿಸಲಾಯಿತು. ಸ್ಥಳೀಯ ಶಿಕ್ಷಣ ಇಲಾಖೆಯ ಪ್ರತಿನಿಧಿಗಳು ಮತ್ತು ಪೋಷಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಶಾಲೆಯ ಸಮುದಾಯ ಈ ಯಶಸ್ಸನ್ನ ಶಾಲೆಯ ಹೆಗ್ಗಳಿಕೆಯಾಗಿಸುವ ಅಂಶವಾಗಿ ಸ್ವೀಕರಿಸಿದೆ. ಸಣ್ಣ ಗೋಜುಗೊಳಿಸಿದ ಮಾಹಿತಿ. ಈ ಯಶಸ್ಸಿನ ಜೆಪಿ ಪ್ರೌಢಶಾಲೆ ಅವರ ಕ್ರೀಡಾ ಕ್ಷೇತ್ರದ ಕಟ್ಟುನಿಟ್ಟಿನ ತರಬೇತಿ ಮತ್ತು ಡಿಸಿಪ್ಲಿನ್ ಮೇಲೆ ನಿರೀಕ್ಷೆಯಾದುದಕ್ಕಿಂತ ಹೆಚ್ಚಾಗಿ ಫಲ ಸಿಕ್ಕಿದೆ. ಶಾಲೆಯ ಮುಂದಿನ ಗುರಿ ಜಿಲ್ಲಾ ಮಟ್ಟದ ಕ್ರೀಡಾಕೋತ್ಸವಗಳಲ್ಲಿ ಉತ್ತಮ ಪ್ರದರ್ಶನ ತೋರಿಸುವುದು ಮತ್ತು ವಿದ್ಯಾರ್ಥಿಗಳಲ್ಲಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಒಗ್ಗಟ್ಟು ಬೆಳೆಸುವುದು ಎಂದು ನಿರ್ಧಾರವಾಗಿದೆ.
ಒಳಗಡ. ಸಾಗ್ಯ, ಒಂದ್ ನಿಮಿಷ ಆಗ್ಯದ. ಒಳಗ ಒಳಗ. ಒಳಗ. ಏಯ್ ಏ ನೋಡು, ಹಿಂದೋಡು ಹಿಂದೋಡು ಮಗನ, ಹಿಂದೋಡು ಹಿಂದೋಡು. ಓ ಮೈನಸ್ ಹಾಕ್ರಿ. ಸಾಗೆ ಹೊರಸರಿ, ಸಾಗೆ ಹೊರಸರಿ.
ಹಾ, ರೆಡಿ ರೆಡಿ. ಏ, ಸೆಕೆಂಡ್ ತ್ರೀ ಅಲ್ರ. ಏ, ಒಂದ್ ನಿಮಿಷ ಸಾಕು. ಡೆತ್ ಡೆಡ್ ಏರಿಯಾದಾಗ. ಏ ಏ ಏ ಏ, ಬರ್ರಿ. ಅದೇ ವರ್ಷ. ಏ, ಬರ್ಬ್ಯಾ. ಅರೆ ಅರೆ, ಏ sir, out sir, sir. Minus.
ಆಡಿಸ್ಬೇಡ, ನೀ ಆಡಿಸ್ಬೇಡ. 3x3 ಆಡಿಸು.
ದೂರ ದೂರ.
ಬೆಸ್ಟ್, ಇಷ್ಟೇ ಆಟ. ಹೋಗ್ಬೇಡ ಹೋಗ್ಬೇಡ, ಅಲ್ಲಿ ಕಂಬಿಗೆ ಹೋಗ್ಬೇಡ.
ಏ.
ಹಾ, ನೀ ದಮ್ ದಮ್ ಆರ್ಸ್ಕೋ, ನೀ ದಮ್ ಆರ್ಸ್ಕೋ ಬಾಗೇಶ್ರೀ, ನೀ ಆಡಿಸು.
ಹೊರಗೆ ಹೊರ ಹೊರ ಹೊರಗೆ ಬಾತ್, ಹೊರಗೆ ಬಾತ್, ಹೊರಗಾಗೋ,
ಹೊರಗೆ ಬಾ, ಹೊರಗೆ ಬಾ ಈ ಕಡೆ. ಹೊರಗೆ ಬಾ ನೀ, ಹೊರಗೆ ಬಾ ನೀ, ಹೊರಗೆ ಬಾ.
ಹೊರಗಾಗ. ಏ ತಂಗಿ, ಹೊರಗಾಗ್ಲಿ. ಏ ಅಮ್ಮಿ, ಜರ ದೂರ ದೂರಿಂದ ಏ ಕುಸ. ಸರ್, 40 ಸೆಕೆಂಡ್ ನೋಡ್ರಿ, ಅರ್ಧ ನಿಮಿಷ ಸರ. ಎರಡು ಸಲ ಪೋಲಿ ಹೋಗದ,
ಲಾಸ್ಟ್ 2 ಸರಿ ಕಮ್ಮಿ 30 ಸೆಕೆಂಡ್ ಅದ ಬರೇ.
ಎರಡು ಸಲ ಪೋಲಿ ಓಡ್ ಸಾಕು.
ಓಡ ಬಗೆಸ್ರಿ. ಹಾ, ಬೆಸ್ಟ್. ಈ ಕಡೆ ಬಾ, ಈ ಕಡೆ ಬಾ. ವಿದ್ಯಾಶ್ರೀ, ನೀ ಬಾ ಈ ಕಡೆ. ಸರಿ ವಿದ್ಯಾಶ್ರೀ.
ಹೊರ ಸರಿ, ಏ ಹೊರ ಸರಿ. ಈ ಪೋಲಿ ಹೇಗೆ ಮಾಡ್ತಾರದು?
ಏ, ಇವಾಗ ಗೆದ್ದಿತ್ತಾನ ಬಿಡ್ರಿ, ಈಗ ಗೆದ್ದಾನ ಒಂದು. ಎಷ್ಟು ಎಷ್ಟು ರೌಂಡ್ ಅದ ಅವ್ರು ಅಲ್ಲಿ ಹೇಳಿರ್ತಾರೆ.